ಕೊಪ್ಪಕ್ಕೆ ಅಬ್ದುಲ್ ಕಲಾಂ ಅವರು ಬಂದಿರೋ ಸಂದರ್ಭ.
ಎರಡು ಸಾವಿರದ ಒಂಬತ್ತರಲ್ಲಿ ಶಿವಮೊಗ್ಗದಲ್ಲಿ ಒಂದು ಜ್ಞಾನದೀಪ ಸ್ಕೂಲ್ ಅಂತಿದೆ, ಅವರದ್ದು ದಶಮಾನೋತ್ಸವ. ಯಾವಾಗ ಅವರು ಪ್ರೆಸಿಡೆಂಟ್ ಆಗಿ ಮತ್ತೆ ನಿವೃತ್ತರಾಗಿ ಮುಂದುವರಿತಾ ಇದ್ರು. ಆದರೂ ಅವರಿಗೆ ಝೆಡ್ ಕ್ಯಾಟಗರಿ ಇದೆಲ್ಲ ಸೆಕ್ಯೂರಿಟಿ ಎಲ್ಲ ಇತ್ತು. ಅವಾಗ ಯಾರೋ ನನ್ನ ಡಾಕ್ಟರ್ ನಾರಾಯಣ ಅಂತ ಶಿವಮೊಗ್ಗದವ್ರು ಕರೆದು ನನಗೆ ಕೇಳಿದ್ರು, ಈ ಥರ ಅವ್ರು ನನಗೆ ಪರಿಚಯ, ಈ ಥರ ಕರ್ಸೋಕ್ಕಾಗತ್ತಾ ಅಂತ. ಅವಾಗ ನನಗೆ ಅನಿಸ್ತು, ಯಾಕೆ ಕರ್ಸ್ಬಾರ್ದು, ನಮ್ಮೂರ ಕಡೆ ಬಂದಿಲ್ಲ ಅಂತ. ಸರಿ, ಅಲ್ಲಿಗೆ ಹೋಗ್ತಾ ಇದ್ದೆ. ಡೆಲ್ಲಿಗೆ ಹೋದಾಗೆಲ್ಲ ಕರೆಯೋರು, ಹೋದರೆ ಬಾ ಮನೆಗೆ ಊಟ ಮಾಡ್ಕೊಂಡು ಹೋಗುವಂತ. ಒಂಬತ್ತು ಒಂಬತ್ತುವರೆಗೆ ಹೋಗಿ ಹನ್ನೊಂದುವರೆವರೆಗೆ ಎಲ್ಲ ಊಟ. ಅವ್ರದ್ದು ಊಟ ಭಾಳ ಸಿಂಪಲ್ ಊಟ, ಅನ್ನ ಸಾರು ಉಪ್ಪಿನಕಾಯಿ ಹಪ್ಪಳ ಇಷ್ಟೇ. ಇದನ್ನು ತಿಂದ್ಕೊಂಡು ಅವರು, ನಾವು ಎಲ್ಲ ಕೂತು ಇದು ಇದು ಎಲ್ಲ ಮಾತಾಡ್ತಾ ಇದ್ದು. ಆಮೇಲೆ ಮೆತ್ತಗೆ ಹಾಂ ಇಲ್ಲ ಇಲ್ಲ, ನಾನ್ ವೆಜ್ ತಿಂತಿಲ್ಲ, non veg ತಿಂತಿರ್ಲಿಲ್ಲ, ಎಗ್ಗು ತಿಂತಿರ್ಲಿಲ್ಲ, ಎಲ್ಲ ಒಂಥರ ಭಾಳ ಸರಳ ಜೀವಿ ಆ್ಯಕ್ಚುಲಿ.
ನಾನ್ ವೆಜ್ ತಿಂತಿರ್ಲಿಲ್ಲ ಅವರು? ನಾನ್ ವೆಜ್ ತಿಂತಿರ್ಲಿಲ್ಲ. Okay okay okay
ಅದಾದಮೇಲೆ ಕೇಳಿದೆ, ಈ ಥರ ಶಿವಮೊಗ್ಗಕ್ಕೆ ಒಂದು ಸ್ಕೂಲ್ ಇದೆ, ಬರ್ತೀರಾ ಅಂತ. ಅದಕ್ಕೆ ಎಲ್ಲಿ ಏನು ಕೇಳಿದೆ, ಅದು ಪುನಃ ತಲೆ ಹೊಳಿತು. ನೀವು ಶೃಂಗೇರಿಗೆ ಹೋಗಿದ್ದೀರಾ ಸರ್ ಕೇಳಿದೆ. ಅದಕ್ಕೆ ಹೇಳಿದೆ, ಶೃಂಗೇರಿಗೆ ಒಂದು ಹೋಗ್ಬೇಕಾಗುತ್ತಾ ಹೋಗೋಕೆ? ಏನು ಸರ್ ಈಗ ಹೇಳ್ತೀರಿ ನೀವು, ನೀವು ಬನ್ನಿ ಅಂತೇಳಿ ನಾನು ಅರೇಂಜ್ ಮಾಡ್ತೀನಿ ಅಂತ. ಕೊನೆಗೆ ಒಪ್ಕೊಂಡ್ರು ಬರ್ತೀನಿ ಅಂತ.
okay
ಮಂಗಳೂರಿಗೆ ಬಂದು ಹಿಡಿದ್ರು. ಮಂಗಳೂರಲ್ಲಿ ಒಂದು ನಾಲ್ಕೈದು ಪ್ರೋಗ್ರಾಮು, ಅಲ್ಲಿಂದ ಇದಕ್ಕೆ ಶೃಂಗೇರಿಗೆ ಬಂದರು. ಶೃಂಗೇರಿಯಲ್ಲಿ ದೊಡ್ಡ ಪ್ರೋಗ್ರಾಮು, ಸ್ವಾಮಿಗಳನ್ನ ಭೇಟಿ ಮಾಡಿದೆ. ಅದಾದ ಮೇಲೆ ಕೊಪ್ಪಕ್ಕೆ ಕೇಳಿದ್ರೆ ನಿನ್ನ ಊರು ಯಾವುದು ಅಂತ. ನಾನು ಕೊಪ್ಪ ಹೇಳಿದೆ. ಕೊಪ್ಪನೇ ಪ್ರಾಪರ್, ಇಲ್ಲೇ ಅಲ್ಲ, ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಆಗುತ್ತೆ ಹೊಸಕೆರೆ ಅಂಧಗಾರ ಅಂತೇಳಿ. ನಾನು ನಿಮ್ಮನೆ ನೋಡಬೇಕಲ್ಲ. ನಾನು ಹೇಳಿದೆ, ಆಗಲ್ಲ ಸರ್, ಅದು ತೀರಾ ಹಳ್ಳಿ ಅದು, ಅಲ್ಲಿಗೆ ರೋಡ್ ಗೀಡೆಲ್ಲ ಕಾಡುಗಳು, ಆಮೇಲೆ ನಿಮ್ಮ ಸೆಕ್ಯೂರಿಟಿ ಅದೆಲ್ಲ ನೀನು ಇದು ಮಾಡು, ಹೊರಿ ಮಾಡಬೇಡ, ನಾನು ಬರ್ತೀನಿ ಅಂತಂದ್ರೆ. ನಾನು ತಮಾಷೆ ಹೇಳ್ತಾರೆ ಅಂದ್ಕೊಂಡೆ.
okay
ನೋಡಿದರೆ ಅವರ ಇಟರ್ನಲ್ಲಿ ಸೇರಿಸಿದ್ದಾರೆ, ವಿಸಿಟ್ ಟು ಸುರೇಶ್ ಹೌಸ್ ಅಂತೇಳಿ ಬರೆದಿದ್ದಾರೆ.
okay
ಇಲ್ಲಿ ನಮ್ಮ ಕೊಪ್ಪದ ಪೊಲೀಸ್ ಆಫೀಸರ್ ಹೇಳಿದರು, ಇಲ್ಲ ಇಲ್ಲ ಅದೆಲ್ಲ ಆಗೋದಿಲ್ಲ ಹೋಗೋದಿಲ್ಲ, ಗಾಬರಿಯಾಗಿ ಝೆಡ್ ಕ್ಯಾಟಗರಿ ಸಾಧ್ಯನೇ ಇಲ್ಲ ಅಂತ ವೀಟೋ ಮಾಡಿದರು.
ಗಾಬರಿ ಆಗಿರ್ತಾರೆ ಒಂದ್ಸಲಿ. ಓಕೆ
ಇನ್ನೊಂದು ಏನಾಯ್ತು ಅಂತ ಹೇಳಿದರೆ, ಅಲ್ಲಿ ಬಂದಾಗ ನಾನು ಹೇಳಿದೆ, ನೀವು ಮಕ್ಕಳನ್ನೆಲ್ಲ ಅಡ್ರೆಸ್ ಮಾಡಬೇಕಂತ ಒಪ್ಕೊಂಡ್ರು. ಇನ್ನೊಂದು ಕೇಳಿದರು, ನಿಮ್ಮ ಊರು ಯಾತಕ್ಕೆ ಫೇಮಸ್? ನಾನು ಹೇಳಿದೆ, ಅಗ್ರಿಕಲ್ಚರಿಗೆ ಫೇಮಸ್ ಸರ್. ಹಾಗಿದ್ರೆ ಒಂದು ಮೀಟಿಂಗ್ ಅರೇಂಜ್ ಮಾಡೋಕ್ಕಾಗತ್ತಾ? ನಾನು ಆಗತ್ತೆ ಸರ್, ಏನು ಮಾಡೋ, ಏನು ತೊಂದರೆ ಇಲ್ಲ. ಆದರೆ ಒಂದು ಏನಂದರೆ, ರಿಚ್ ಇವರು ಫಾರ್ಮರ್ಸ್ ಎಲ್ಲ ಅವ್ರು ಬೇಡ, ಪೂರ್ ಫಾರ್ಮರ್ಸ್ ಇದ್ದಾರಲ್ಲ ಅವ್ರನ್ನ ಕರ್ಕೊಂಡು ಬರ್ಬೇಕು ನನಗೆ, ಅವ್ರ ಜೊತೆ ಮಾತಾಡಿ ಏನೆಲ್ಲ ಪ್ರಾಬ್ಲಮ್ಮು ಏನೋ ವಿಚಾರಿಸ್ಬೇಕು ಅಂತಂದರೆ. ಕೊನೆ ನಮ್ಮ ತಮ್ಮನಿಗೆ ಫೋನ್ ಮಾಡಿ, ಅದೇ ಲಯನ್ಸ್ ಕ್ಲಬ್ ಅಂತಿದ್ದಿಲ್ಲ, ಅಲ್ಲಿ ಅವನು ಅರೇಂಜ್ ಮಾಡಿದ್ದ, ಭಾಳ ಚೆನ್ನಾಗಿತ್ತು.
ಓಕೆ ಓಕೆ
ಸಾಧಾರಣ ಒಂದು ಇನ್ನೂರು ಫಾರ್ಮರ್ಸ್ ಬಂದಿದ್ದರು. ಅದಾದಮೇಲೆ ನಮ್ಮ ಹಳ್ಳಿಗೆ ಬಂದರು. ಬಂದು ನಿಧಾನಕ್ಕೆಲ್ಲ ಟೀ ಕಾಫಿ ಎಲ್ಲ ಕುಡಿದು ಎಲ್ಲರ ಜೊತೆ ಫೋಟೋ ತಗೊಂಡು ಮನೆಯೆಲ್ಲ ನೋಡಿ, ಹಳೆ ಮನೆಗಳು ಭಾಳ ಖುಷಿ ಆಯ್ತಾ.
ಆ ಹಳ್ಳಿ ಪರಿಸರ ಮನೆ ನೋಡಿ ಏನಂದ್ರು?
ಇದೆಲ್ಲ ಇರುತ್ತಲ್ಲ, ಮಣ್ಣಿನ ಗೋಡೆ, ಮೇಲ್ಗಡೆ ಇದೆಲ್ಲ ಹಲಿಗೆ ಥರ ಇದ್ದು ಸಾಮಾನು ಇಡಲಿಕ್ಕೆ, ದೇವ್ರ ಮನೆ, ಅಟ್ಟ, ಅದೆಲ್ಲ ನೋಡಿ ಭಾರಿ ಒಂದು ಖುಷಿ ಆಯ್ತು ಅವರಿಗೆ.
ಹೌದೌದು, ಅಟ್ಟ. ಇದರ ಫುಲ್ ವಿಡಿಯೋಗಾಗಿ MasthMagaa YouTube ಚಾನಲ್ ಚೆಕ್ ಮಾಡಿ.